Welcome to Kido Academy.
Hello kids, ಸಣ್ಣ ಕತೆ ಬುದ್ಧಿವಂತ ಇರುವೆ. ಒಂದು ದಿನ ಇರುವೆ ಬಹಳ ಶ್ರದ್ಧೆಯಿಂದ ತನಗೆ ಬೇಕಾದ ಆಹಾರವನ್ನು ಸಂಗ್ರಹಿಸಿ ಇಡುತ್ತಿತ್ತು. ಆಗ ಅಲ್ಲಿಗೆ ಒಂದು ಚಿಟ್ಟೆಯು ಹಾರಿಕೊಂಡು ಬಂದು, ಹೇ ಕೆಂಪಣ್ಣ, ಏನು ಮಾಡ್ತಾ ಇದೀಯಾ ಅಂತ ಕೇಳ್ತು. ಕೆಂಪಣ್ಣ ಅಂದರೆ ಇರುವೆ. ಆಗ ಇರುವೆ ಹೇಳ್ತು, ಅಯ್ಯೋ ನಿನಗೆ ಗೊತ್ತಿಲ್ವಾ, ಇನ್ನೂ ಸ್ವಲ್ಪ ಸಮಯದಲ್ಲಿ ಮಳೆಗಾಲ ಶುರು ಆಗ್ತದೆ. ಆಗ ನಮಗೆ ಆಹಾರವನ್ನು ಹುಡುಕಲು ಸಾಧ್ಯವಾಗುವುದಿಲ್ಲ. ಅದಕ್ಕೆ ನಾವು ಈಗಲೇ ಆಹಾರವನ್ನು ಸಂಗ್ರಹಿಸಿಡುತ್ತಿದ್ದೇವೆ ಅಂತ ಹೇಳ್ತು. ಆವಾಗ ಚಿಟ್ಟೆ ಹ ಹ ಹ ಹ ಹ ಹ ಹ ಅಂತ ನಕ್ಕು ಹಾರಿ ಹೋಯಿತು. ಆದರೆ ಇರುವೆಯು ತನ್ನ ಕೆಲಸವನ್ನು ಮುಂದುವರಿಸಿತು. ಚಿಟ್ಟೆಯು ಗೆಳೆಯರೊಡನೆ ಸಮಯವನ್ನು ಕಳೆಯಿತು. ಸ್ವಲ್ಪ ದಿನಗಳಾದ ಮೇಲೆ ಮಳೆಯು ಜೊರ್ರ ಎಂದು ಶುರುವಾಯಿತು. ಆಗ ಇರುವೆಯು ತಾನು ಸಂಗ್ರಹಿಸಿಟ್ಟ ಆಹಾರವನ್ನು ತಿನ್ನುತ್ತಾ ಮಳೆಯನ್ನು ನೋಡುತ್ತಾ ಖುಷಿ ಪಡುತ್ತಿತ್ತು. ಇರುವೆಗೆ ದೂರದಲ್ಲಿ ಚಿಟ್ಟೆಯು ಮೆಲ್ಲಗೆ ಹೋಗುವುದನ್ನು ಕಂಡಿತು. ಇದನ್ನು ನೋಡಿದ ನಮ್ಮ ಇರುವೆ ಕೇಳಿತು, ಎಲ್ಲಿಗೆ ಹೋಗ್ತಿರುವೆ ಎಂದು. ಅದಕ್ಕೆ ಚಿಟ್ಟೆಯು ಮೆಲುದನಿಯಲ್ಲಿ ಆಹಾರ ಹುಡುಕಲು ಹೊರಟಿರುವೆ ಅಂತ ಹೇಳ್ತು. ಇದನ್ನು ಕೇಳಿದ ಇರುವೆಯು ಬೈಯುತ್ತಾ ಒಳಗೆ ಬಂದು ತಾನು ಸಂಗ್ರಹಿಸಿಟ್ಟಿದ್ದ ಸ್ವಲ್ಪ ಆಹಾರವನ್ನು ಚಿಟ್ಟೆಗೆ ನೀಡಿತು. ಇದರ ಸಾರಾಂಶ ಏನು ಅಂದರೆ, ಇವತ್ತು ಕಷ್ಟಪಟ್ಟರೆ ನಾಳೆ ಸುಖವಾಗಿರಬಹುದು ಹಾಗೂ ಇರುವೆಯ ಸಹಕಾರದ ಮನೋಭಾವ ಇಲ್ಲಿ ಗಮನಿಸಬಹುದು. ಇನ್ನೊಂದು ಸಣ್ಣ ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you, bye bye.